ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪ್ರವಾಸಿಗರ ಮಗು ಹುಡುಕಿಕೊಟ್ಟ pravasi mitra ಸಿಬ್ಬಂದಿ. pravasi mitra ಸಿಬ್ಬಂದಿ ವರ್ಗದವರ ಕಾರ್ಯಕ್ಕೆ ಸಾರ್ವಜನಿಕರಿಂದ ಶ್ಲಾಘನೆ. ಬಾಗಲಕೋಟೆ ಜಿಲ್ಲೆಯ ಜಗಜ್ಯೋತಿ ಬಸವಣ್ಣನವರ ಆಯ್ಕೆ ಸ್ಥಳ ಕೂಡಲ ಸಂಗಮಕ್ಕೆ ಬಂದಿದ್ದ ಪ್ರವಾಸಿಗರು ತಮ್ಮ ಮಗುವನ್ನ ಕಳೆದುಕೊಂಡು ಆಘಾತಕ್ಕೆ ಒಳಗಾಗಿದ್ರು. ಪ್ರತಿ ಪ್ರವಾಸಿ ತಾಣಗಳಲ್ಲಿ ಸರ್ಕಾರ pravasi mitra ಎಂಬ ಭದ್ರತಾ ಸಿಬ್ಬಂದಿಗಳನ್ನ ನಿಯೋಜಿಸಿದೆ. pravasi mitra ಸಿಬ್ಬಂದಿಗಳು ಶತಾಯಗತಾಯ ಪ್ರಯತ್ನ ಮಾಡಿ ಮಗುವನ್ನ ಹುಡುಕಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಗುವನ್ನ ಪಾಲಕರಿಗೆ ಒಪ್ಪಿಸಲಾಗಿದೆ. ಮಗುವನ್ನ ಕಳೆದುಕೊಂಡಿದ್ದ ಪಾಲಕರು pravasi mitra ಸಿಬ್ಬಂದಿ ವರ್ಗಕ್ಕೆ ಕೈ ಮುಗಿದು ಧನ್ಯವಾದಗಳನ್ನ ಸಲ್ಲಿಸಿದ್ದಾರೆ. ಅವರ ಈ ಕಾರ್ಯಕ್ಕೆ ಪಾಲಕರಲ್ಲದೆ ಸಾರ್ವಜನಿಕರು ಕೂಡ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಗುವನ್ನ ಹುಡುಕಿದ pravasi mitra ಸಿಬ್ಬಂದಿಗಳಾದ YB Bhajantri, Suresh Valmiki, BG Gowdar ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಪ್ರವಾಸೋದ್ಯಮ ಇಲಾಖೆಯವರು ನಮ್ಮ ಅಕ್ಕನ ಮಗ ಕಳೆದುಕೊಂಡಿದ್ದ ಈಗ ಜಸ್ಟ್ ಅವರು ಪಾಪ ಹುಡುಕಿ ಸಹಾಯ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಚಿರಋಣಿಯಾಗಿದ್ದೇವೆ. ಆತ್ಮೀಯ ಧನ್ಯವಾದಗಳು. ಪ್ರವಾಸೋದ್ಯಮ ಇಲಾಖೆಯವರು ನಮ್ಮ ಅಕ್ಕನ ಮಗ ಕಳೆದುಕೊಂಡಿದ್ದ ಈಗ ಜಸ್ಟ್ ಅವರು ಪಾಪ ಹುಡುಕಿ ಸಹಾಯ ಮಾಡಿದ್ದಾರೆ. ಅವರಿಗೆ ನಾವು ತುಂಬ ಚಿರಋಣಿಯಾಗಿದ್ದೇವೆ. ಆತ್ಮೀಯ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.